ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಎಲ್ಲರೂ ಹೇಗಿದ್ದೀರಾ? ನೀವು ಯೋಚಿಸ್ತಿದ್ದೀರಾ ಲಕ್ಷ್ಮೀಗೌಡ ಅವರು ಹೇಳ್ತಿದ್ದಾರೆ, ಇವರು ಹೇಳ್ತಿದ್ದಾರೆ, ಏನು ವಿಷಯ ಅಂತ. ನಾವಿಬ್ಬರು ಒಂದೊಂದು ಕತೆಗೆ ವಾಯ್ಸ್ ಕೊಡ್ತಾ ಇದ್ದೀವಿ. ನಾನಿವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಮೂರು. ಮಿಥುನ್ ಚಕ್ರವರ್ತಿ, ಚಕ್ರವರ್ತಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ನ ಮಾಲೀಕ. ಮೂವತ್ತ್ಮೂರು ವರ್ಷ ವಯಸ್ಸಾಗಿದ್ದರೂ ಇನ್ನೂ ತರುಣನಂತೆ ಕಂಗೊಳಿಸುತ್ತಿದ್ದನು. ತಂದೆ ರಘುನಾಥ್ ಚಕ್ರವರ್ತಿ, ತಾಯಿ ಸುಗುಣ ಚಕ್ರವರ್ತಿ. ರಘುನಾಥ್ ಚಕ್ರವರ್ತಿಯವರು ಕಷ್ಟಪಟ್ಟು ಕಟ್ಟಿ ಬೆಳೆಸಿದ ಕಂಪನಿ. ಅವರು ತೀರಿಕೊಂಡ ಮೇಲೆ ಅವರ ಮಗನಾದ ಮಿಥುನ್ ಚಕ್ರವರ್ತಿ ಕಂಪನಿಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಮುನ್ನಡೆಸುತ್ತಿದ್ದಾನೆ. ಕೆಲಸದ ಮೇಲೆ ತುಂಬ ಶ್ರದ್ಧೆ ಮತ್ತು ನಿಷ್ಠೆ. ತಪ್ಪು ಮಾಡುವವರು ಮತ್ತು ಸುಳ್ಳು ಹೇಳುವವರನ್ನು ಕಂಡರೆ ನಿಂತಲ್ಲಿಯೇ ಶಿಕ್ಷೆ ಕೊಡುವವನು. ತುಂಬ ಗಾಂಭೀರ್ಯವಾದವನು. ಕೋಪ ಜಾಸ್ತಿಯಾದರೆ ಶಿಸ್ತಿನ ಮನುಷ್ಯ. ತಿನ್ನುವ ಊಟದಿಂದ ಹಿಡಿದು ಹಾಕುವ ಬಟ್ಟೆಯವರೆಗೂ ಎಲ್ಲರೂ ಎಲ್ಲವೂ ಪರಿಪೂರ್ಣವಾಗಿರಬೇಕು. ಸೊಗಸಿನ ಇನ್ನೊಂದು ಹೆಸರೇ ಮಿಥುನ್ ಚಕ್ರವರ್ತಿ. ಕಂಪನಿಯ ಅತ್ಯುತ್ತಮ ಮುಖ್ಯ ಕಾರ್ಯನಿರ್ವಾಹಕ ನಿರ್ವಾಹಕ ಅಧಿಕಾರಿ ಸಿ ಇ ಒ. ಅವರ ತಂದೆ ಕಷ್ಟಪಟ್ಟು ಕಟ್ಟಿದ ಕಂಪನಿಯನ್ನು ಸ್ವಲ್ಪವೂ ಚ್ಯುತಿ ಬರದ ಹಾಗೆ ನೋಡಿಕೊಂಡಿದ್ದಾನೆ. ಚಕ್ರವರ್ತಿ ಇಂಡಸ್ಟ್ರೀಸ್ ಕಂಪನಿಯಲ್ಲಿ ಬಂದ ಲಾಭದ ಲಾಭದಲ್ಲಿ ವರ್ಷಕ್ಕೆ ಒಮ್ಮೆ ಒಂದೊಂದು ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಆ ಶಾಲೆಯ ಮಕ್ಕಳಿಗೆ ಸಮವಸ್ತ್ರ, ಪುಸ್ತಕಗಳು, ಕ್ರೀಡಾ ಸಾಮಗ್ರಿಗಳು, ಗಣಕಯಂತ್ರಗಳು ಹೀಗೆ ಮಕ್ಕಳ ಓದಿಗೆ ಉಪಯೋಗವಾಗುವಂತಹ ವಸ್ತುಗಳನ್ನು ನೀಡುತ್ತಾ ಬಂದಿದ್ದಾನೆ. ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯ ಶಾಲೆಗೂ ಕೂಡ ಈ ಬಾರಿ ಸುಮಾರು ಹತ್ತು ಸಾವಿರ ಗಣಕಯಂತ್ರಗಳನ್ನು ನೀಡಿದ್ದರು. ಆದರೆ ಮ್ಯಾನೇಜರ್ ಮದನ್ ಅವರ ಕೈವಾಡದಿಂದ ಕಡಿಮೆ ಹಣದ ಕಳಪೆ ಗುಣಮಟ್ಟದ ಗಣಕಯಂತ್ರಗಳನ್ನು ನೀಡಿದನು. ಮಿಥು, ಯಾಕೋ ಇವತ್ತು ತುಂಬ ಬೇಜಾರಾಗಿದ್ದೀಯಾ, ಏನಾಯಿತು? ನೀನು ಯಾವತ್ತೂ ಹೀಗಿರಲಿಲ್ಲ ಎಂದು ಸಪ್ಪೆ ಮುಖ ಮಾಡಿ ಬಂದು ಸೋಫಾ ಮೇಲೆ ಕುಳಿತ ಮಗನನ್ನು ಕೇಳಿದರು ಸುಗುಣ. ಬೆಳಗ್ಗೆ ನಡೆದ ಘಟನೆಯನ್ನು ನೆನೆದು ಬಾಡಿದ ಮುಖ ಮಾಡಿಕೊಂಡು ಮನೆಗೆ ಬಂದು ಕುಳಿತಿದ್ದನು. ಅಮ್ಮ, ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ಇನ್ನೊಬ್ಬರ ಮುಂದೆ ತಲೆ ತಗ್ಗಿಸುವ ಕೆಲಸ ಮಾಡಿದ ಆ ಮದನ್ ಎಂದು ಬೆಳಗ್ಗೆ ನಡೆದ ಘಟನೆಯನ್ನು ವಿವರಿಸಿ, ಆ ಶಿಕ್ಷಕಿಯ ಮುಂದೆ ನಾನು ನನ್ನ ಕಂಪನಿ ತುಂಬ ಸಣ್ಣವರಾಗಿ ಬಿಟ್ಟೆವು ಅಮ್ಮ, ಅವರು ಆಡಿದ ಒಂದೊಂದು ಮಾತಿಗೂ ತುಂಬ ಬೇಜಾರಾಯಿತು ಎಂದನು ತಾಯಿಯ ಮಡಿಲಿನಲ್ಲಿ ಮಲಗಿ. ಮಿಥು, ಇದರಲ್ಲಿ ಆ ಹುಡುಗಿಯದು ಏನೂ ತಪ್ಪಿಲ್ಲ. ಇಂದಿನ ದಿನಗಳಲ್ಲಿ ಪ್ರಚಾರಕ್ಕೋಸ್ಕರ ಇಂತಹ ಕೆಲಸ ಮಾಡುವವರೇ ಹೆಚ್ಚು. ಆ ಶಿಕ್ಷಕಿಗೆ ನಿನ್ನ ಬಗ್ಗೆ, ನಮ್ಮ ಕಂಪನಿಯ ಬಗ್ಗೆ ಏನೂ ಗೊತ್ತಿಲ್ಲ. ಅದಕ್ಕೆ ಹಾಗೆ ಮಾತನಾಡಿದ್ದಾಳೆ. ಇದರಲ್ಲಿ ನಮ್ಮ ಕಡೆಯ ತಪ್ಪು ಕೂಡ ಜಾಸ್ತಿ ಇದೆ. ಇವಾಗ ಆ ಹುಡುಗಿಗೆ ನಿನ್ನ ತಪ್ಪಿಲ್ಲ ಎಂದು ತಿಳಿದಿರುತ್ತದೆ. ನೀನು ಬೇಜಾರಾಗಬೇಡ. ಇವಾಗ ಎಲ್ಲ ಸರಿಯಾಗಿದೆ. ಆದರೆ ಮುಂದೆ ಈ ರೀತಿ ಪ್ರವಾದಗಳಾದ ಹಾಗೆ ನೋಡಿಕೊ.
ಬಿಡುವು ಮಾಡಿಕೊಂಡು ಶಾಲೆಗಳಿಗೆ ನೀನೇ ಖುದ್ದಾಗಿ ಭೇಟಿ ನೀಡಿ ಎಲ್ಲವನ್ನೂ ಪರಿಶೀಲನೆ ಮಾಡು. ಆಗ ಇಂತಹ ತಪ್ಪುಗಳು ಆಗುವುದಿಲ್ಲ ಮಡಿಲಿನಲ್ಲಿ ಮಲಗಿದ್ದ ಮಗನ ತಲೆಕೂದಲನ್ನು ನೀವುತ್ತಾ ಹೇಳಿದರು. ಏನೋ ನೆನಪಾದವನಂತೆ ಮೇಲೆದ್ದವನು ಅಮ್ಮ ಮುದ್ದು ಎಲ್ಲಿ ಎಂದು ಕೇಳಿದ. ನೋಡು ಮನೆಗೆ ಬಂದವನು ಯಾವತ್ತೂ ಮೊದಲು ಮಗಳನ್ನು ಕೇಳಿ ಅವಳ ಮುಖ ನೋಡಿ ಆಮೇಲೆ ಕುಳಿತುಕೊಳ್ಳುತ್ತಿದ್ದವನು ಇವತ್ತು ಈ ವಿಷಯ ತಲೆಗೆ ಹಾಕಿಕೊಂಡು ಮಗಳನ್ನು ಮರೆತಿದ್ದೀಯಾ ಎಂದರು. ಅಮ್ಮ ನನ್ನ ಮುದ್ದುನ ಮರೆಯೋದಾ, ಅದು ನನ್ನ ಉಸಿರು ನಿಂತಾಗ ಮಾತ್ರ ಎಂದನು ಬೇಸರದಲ್ಲಿ. ಮಿತು ಬಿಡ್ತು ಅನ್ನು, ಎಂತಹ ಮಾತಾಡ್ತೀಯಾ ಎಂದು ಗದರಿದವರು ಮತ್ತೆ ಮಾತು ಮುಂದುವರಿಸಿ ಮುದ್ದು ಮಲಗಿದ್ದಾಳೆ, ಕೈಕಾಲು ತೊಳೆದು ಬಟ್ಟೆ ಬದಲಾಯಿಸಿ ಬಾ, ಊಟ ಮಾಡುವಂತೆ ಎಂದರು. ಸರಿ ಎಂದು ಕೋಣೆಗೆ ಹೊರಡುವವನನ್ನು ಮತ್ತೆ ತಡೆದ ಸುಗುಣ ಅವರು ಮಿತು ನಾನು ಹೇಳಿದ ವಿಷಯ ಏನು ಮಾಡಿದೆ? ಇದೇ ಸರಿಯಾದ ಸಮಯ ಎಂದು ಮಾತಿಗೆ ಮುನ್ನುಡಿ ಹಾಕಿದರು. ಅಮ್ಮ ನಿನಗೆ ಎಷ್ಟು ಸಾರಿ ಹೇಳಬೇಕು, ನಾನು ಮತ್ತೆ ಮದುವೆ ಆಗುವುದು ಕನಸಿನ ಮಾತು. ಈ ಆಸೆ ಬಿಟ್ಟುಬಿಡು. ನನ್ನ ಜೀವನ ಏನಿದ್ದರೂ ನನ್ನ ಮುದ್ದು ಮಾತ್ರ. ನಿನಗ್ಯಾಕೆ ಈ ಮಾತು ಅರ್ಥ ಆಗ್ತಿಲ್ಲ ಎಂದನು ಸೋತ ಧ್ವನಿಯಲ್ಲಿ. ನನ್ನ ಕಷ್ಟ ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ ಮಿತು? ನನಗೆ ನೂರೆಂಟು ಕಾಯಿಲೆ, ಅಲ್ಲದೆ ಹಾಳಾದ್ದು ಮಂಡಿ ನೋವು ಬೇರೆ. ನಾನೇನು ನಿನಗೆ ಹೆಂಡತಿ ಬೇಕು ಎಂದು ಹೇಳುತ್ತಿಲ್ಲ, ಆ ಮಗುಗೆ ತಾಯಿ ಬೇಕು ಎಂದು ಹೇಳುತ್ತಿದ್ದೇನೆ ಅಷ್ಟೆ. ನಾನು ಬಿದ್ದು ಹೋಗೋ ಮರ, ಇನ್ನೆಷ್ಟು ದಿನ ಇರ್ತೀನಿ ಎಂದು ನನಗೇ ಗೊತ್ತಿಲ್ಲ. ಇತ್ತೀಚೆಗೆ ಆರೋಗ್ಯ ಬೇರೆ ಏರುಪೇರು ಆಗ್ತಿದೆ. ಆಮೇಲೆ ಆ ಮಗುನ ನೋಡಿಕೊಳ್ಳುವವರು ಇದು ನಿನಗೆ ಅರ್ಥ ಆಗ್ತಿಲ್ಲ ಎಂದು ಹೇಳುತ್ತಾ ಸೆರಗಿನಂಚಿನಿಂದ ತನ್ನ ಕಣ್ಣೀರು ಒರೆಸಿಕೊಂಡರು. ಯಾಕಮ್ಮ ಹಾಗೆಲ್ಲ ಮಾತಾಡ್ತೀಯಾ, ನಿನಗೆ ಏನಾಗಲು ನಾನು ಬಿಡುವುದಿಲ್ಲ. ನನ್ನ ಮುದ್ದುನ ಹೆತ್ತವಳೇ ಹಸುಗೂಸು ಎಂದು ನೋಡದೆ ಅವಳ ಸಂತೋಷವೇ ಮುಖ್ಯ, ಅವಳ ಸೌಂದರ್ಯವೇ ಮುಖ್ಯ ಎಂದು ತಿಳಿದು ಎಳೆ ಮಗುವನ್ನು ಬಿಟ್ಟು ಹೋದ್ಲು. ಇನ್ನು ಯಾರೋ ಗೊತ್ತಿಲ್ಲದವರು ಬಂದು ನನ್ನ ಮುದ್ದುನ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎನ್ನುವುದಕ್ಕೆ ಯಾವ ಖಾತರಿ ಇದೆ? ಅಮ್ಮ ಅವಳಿಗೆ ನಾನೇ ಸಾಕು. ನೋಡು ನಿನಗೆ ಮುದ್ದುನ ನೋಡಿಕೊಳ್ಳಲು ಇನ್ನೊಬ್ಬರು ಕೆಲಸದವರು ಬೇಕಿದ್ರೆ ತಗೋ, ನಾನು ಬೇಡ ಎನ್ನಲ್ಲ. ಆದ್ರೆ ಮದುವೆ ವಿಷಯ ಮಾತ್ರ ಮಾತನಾಡಬೇಡ. ಮಿತು ಕೆಲಸದವರು ಯಾವತ್ತಿದ್ರೂ ಕೆಲಸದವರೇ, ಮನೆಯವರಾಗಲು ಸಾಧ್ಯವಿಲ್ಲ. ಯಾರೋ ಕೆಲವರು ಮಲತಾಯಿಯರು ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳಲಿಲ್ಲ ಎಂದರೆ ಎಲ್ಲರೂ ಹಾಗೆ ಇರುವುದಿಲ್ಲ. ನಾನು ಇಷ್ಟು ವರ್ಷದ ಜೀವನದಲ್ಲಿ ಎರಡು ರೀತಿಯ ಜನರನ್ನು ನಾನು ಅದೆಷ್ಟೋ ನೋಡಿದ್ದೇನೆ. ನನ್ನ ಮನಸ್ಸು ಹೇಳ್ತಿದೆ ನನ್ನ ಮುದ್ದುಗೆ ಒಂದು ಒಳ್ಳೆಯ ತಾಯಿ ಸಿಗ್ತಾಳೆ ಎಂದು ನಿನಗೆ ಅರ್ಥ ಆಗ್ತಿಲ್ಲ ಅಷ್ಟೆ. ನಾನು ಸಾಯುವ ಕಾಲದಲ್ಲಾದರೂ ನೆಮ್ಮದಿಯಾಗಿ ಸಾಯಬೇಕು. ಅದಕ್ಕಾದರೂ ನೀನು ಇನ್ನೊಂದು ಮದುವೆ ಆಗಲೇಬೇಕು ಎಂದರು. ಅಮ್ಮಾ ಎಂದು ಕೋಪದಲ್ಲಿ ಜೋರಾಗಿ ಕೂಗಿದವನು ದಡದಡನೆ ತನ್ನ ಕೋಣೆ ಸೇರಿಬಿಟ್ಟನು. ನಾರಾಯಣ ಯಾಕೆ ನನ್ನ ಮಗನ ಜೀವನದಲ್ಲಿ ಹೀಗೆ ಆಟ ಆಡ್ತಿದ್ದೀಯಾ? ಅವನಿಗೆ ಒಂದು ಒಳ್ಳೆಯ ಬದುಕು ಕಟ್ಟಿಕೊಡು. ಅವನ ಜೀವನದ ಹಾದಿಯನ್ನು ಸುಲಭ ಮಾಡು. ಅವನು ಒಂಟಿಯಾಗಿ ಜೀವನ ಮಾಡುವುದು ನನ್ನಿಂದ ನೋಡಲಾಗುವುದಿಲ್ಲ ಎಂದು ದೇವರ ಮನೆಯ ಮುಂದೆ ನಿಂತು ಕಣ್ಣೀರು ಹಾಕಿ ಬೇಡುತ್ತಿದ್ದರು.
ಬಟ್ಟೆ ಬದಲಿಸಿ ತಯಾರಾಗಿ ಬಂದವನು ದೇವರ ಮುಂದೆ ನಿಂತು ಕಣ್ಣೀರು ಹಾಕುತ್ತಿದ್ದ ತಾಯಿಯನ್ನು ನೋಡಿದರೂ ಸಹ ಏನು ಮಾತನಾಡದೆ ಅಮ್ಮನ ಕೋಣೆಯಲ್ಲಿ ಮಲಗಿದ್ದ ತನ್ನ ಮುದ್ದಿನ ಮಗಳ ಬಳಿಗೆ ಹೋದನು. ದುಂಡೂರು ಮುಖ, ಬಟ್ಟಲು ಕಣ್ಣು, ತುಂಬಿದ ಕೆನ್ನೆಗಳು, ಹಾಲಿನಲ್ಲಿ ಅದ್ದಿ ತೆಗೆದ ಹಾಗಿದ್ದಳು. ಗುಂಡು ಗುಂಡಾಗಿ ಇರುವ ತನ್ನ ಮುದ್ದುವನ್ನು ನೋಡಿ ತಲೆ ನೀವಿ ಹಣೆಗೆ ಒಂದು ಸಿಹಿ ಸಿಹಿಯಾದ ಮುತ್ತನ್ನು ಮಗುವಿಗೆ ನೀಡಿದನು. ಮೀಸೆ ಚುಚ್ಚಿದ ಹಾಗಾದಾಗ ಸ್ವಲ್ಪ ಮಿಸುಕಾಡಿದಳು ಮೂರು ವರ್ಷದ ಪುಟ್ಟ ಪೋರಿ ಆರಾಧ್ಯ. ಮಿಸುಕಾಡಿದವಳನ್ನು ಹಾಗೇ ನಿಧಾನವಾಗಿ ಭುಜವನ್ನು ತಟ್ಟಿ ಮಲಗಿಸಿ ಒಂದು ಮೆತ್ತನೆಯ ಪುಟ್ಟದಾದ ರಗ್ಗನ್ನು ಹೊದಿಸಿ ಹೊರಬಂದನು. ಅದೆಷ್ಟೇ ಕೆಲಸದ ಒತ್ತಡ ಇದ್ದರೂ, ದಿನನಿತ್ಯದಲ್ಲಿ ಕೆಲಸದಲ್ಲಿ ಸುಸ್ತಾಗಿದ್ದರೂ ಮಗಳ ಮುಖ ನೋಡಿದರೆ ಸಾಕು ಮುಖದಲ್ಲಿ ಮಂದಹಾಸ ಮೂಡುತ್ತಿತ್ತು ಮಿಥುನ್ಗೆ. ಅಮ್ಮ ಊಟ ಬಡಿಸುವ ಎಂದು ದೇವರ ಮುಂದೆ ಕುಳಿತಿದ್ದ ತಾಯಿಯನ್ನು ಎಚ್ಚರಿಸಿದನು. ಎಷ್ಟೇ ಅಡುಗೆ ಅಡುಗೆಯವರು ಕೆಲಸದವರು ಇದ್ದರೂ ಅಮ್ಮನೇ ಅವನಿಗೆ ಊಟ ಬಡಿಸಬೇಕು. ಸುಗುಣ ಅವರು ಬಂದು ಊಟ ಬಡಿಸುತ್ತಿದ್ದರೂ ಅಮ್ಮ ಮುದ್ದು ಊಟ ಮಾಡಿದ್ಲಾ ಎಂದು ಕೇಳಿದ. ಅವಳೆಲ್ಲಿ ಊಟ ಮಾಡ್ತಾಳೆ, ಅವಳಿಗೆ ಊಟ ಮಾಡಿಸುವಷ್ಟರಲ್ಲಿ ನನಗೆ ಸಾಕಾಗುತ್ತದೆ. ಒಂದು ತುತ್ತು ತಿನ್ನಿಸುವಷ್ಟರಲ್ಲಿ ಹತ್ತು ನಿಮಿಷ ಬೇಕು. ಮೊದಲೇ ಮಂಡಿ ನೋವು, ನನಗಂತೂ ಜೀವನಾನೇ ಬೇಡ ಅನಿಸಿಬಿಟ್ಟಿದೆ. ಮಗ ಊಟ ಮಾಡುವ ತನಕ ಸುಮ್ಮನಿದ್ದು ಊಟ ಮಾಡಿದ ನಂತರ ಮಗನಿಗೆ ಹೇಳಿದರು. ಈಗಾದರೂ ಮದುವೆಗೆ ಒಪ್ಪುತ್ತಾನೆ ಎನ್ನುವ ನಂಬಿಕೆ. ಮಗ ಒಂಟಿ ಜೀವನ ಸಾಗಿಸುವುದು ನೋಡಲಾಗುತ್ತಿಲ್ಲ ಆ ಜೀವಕ್ಕೆ. ಅಮ್ಮ ಮಾತಿಗೆ ಏನೊಂದೂ ಪ್ರತಿಕ್ರಿಯೆ ನೀಡದೆ ಊಟ ಮಾಡಿ ಬಂದವನು ತನ್ನ ಮಗಳನ್ನು ಹೆಗಲಿಗೆ ಹಾಕಿಕೊಂಡು ಮೇಲೆ ಇರುವ ತನ್ನ ಕೋಣೆಗೆ ಹೊರಟನು. ಹಾಸಿಗೆಯ ಮೇಲೆ ಮಲಗಿಸುತ್ತಿದ್ದ ಹಾಗೆ ಎಚ್ಚರವಾದವಳು ಆರಾಧ್ಯ. ಪಕ್ಕದಲ್ಲಿ ಮಲಗಿದ್ದ ತನ್ನ ಅಪ್ಪನನ್ನು ನೋಡಿ ಖುಷಿಯಿಂದ ಪಪ್ಪಾ ಎಂದು ಹೋಗಿ ಅವನ ಹೊಟ್ಟೆಯ ಮೇಲೆ ಮಲಗಿದಳು. ಆರಾಧ್ಯಳಿಗೆ ರಾತ್ರಿಯ ವೇಳೆ ತನ್ನ ಅಪ್ಪನ ಹೊಟ್ಟೆಯೇ ಹಾಸಿಗೆ. ಬೆಳಗ್ಗೆ ಎಲ್ಲ ಅಜ್ಜಿಯ ಜೊತೆ ಆಟವಾಡಿ ರಾತ್ರಿ ಮಾತ್ರ ತನ್ನ ಅಪ್ಪನ ಹೊಟ್ಟೆಯ ಹೊಟ್ಟೆಯೇ ಆಗಬೇಕು ಮಲಗಲು. ಮುಂದುವರಿಯುವುದು.